ಕಣ್ಣಾರೆ ನೋಡಿದಂಥ ದೃಶ್ಯ ಏನಪ್ಪ ಅಂತಂದರೆ ಕಸ ಬಿದ್ದಿರೋದು, ಅಲ್ಲಿ ಇಲ್ಲಿ ಗಲೀಜಿರೋಂಥದ್ದು.
ಇಲ್ಲಿ ಪ್ರತಿನಿತ್ಯ ಜನರು ಓದು ಬರುವಂಥ ಜಾಗ ಇದು. ಜ್ಞಾನ ದೇವಾಲಯ ಅಂತ ಹೆಸರಾದಂಥ ಗ್ರಂಥಾಲಯ ಇದು.
ಹರಿಹರ ನಗರದ ಗ್ರಂಥಾಲಯ ಪಕ್ಕದಲ್ಲೇ ಸ್ವಚ್ಛತೆ ಇಲ್ಲದೆ ಇರುವುದರಿಂದ ಗ್ರಂಥಾಲಯಕ್ಕೆ ಓದುವುದಕ್ಕೆ ಬರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಾರ್ವಜನಿಕರು ಈ ಒಂದು ಕೆಟ್ಟ ವಾಸನೆಯಿಂದ ಮಹಿಳೆಯರು ಸಹ ಬರುವುದಕ್ಕೆ ಅಂಜಿಕೆ ಪಡುತ್ತಿದ್ದಾರೆ. ನಗರಸಭೆಯ ಅಧಿಕಾರಿಗಳು ಈ ಒಂದು ಗ್ರಂಥಾಲಯದ ಹತ್ತಿರ ಇರುವ ಸ್ವಚ್ಛತೆಯನ್ನು ಮಾಡದೆ ನಿರ್ಲಕ್ಷ್ಯ ವಹಿಸುತ್ತಿರುವುದರಿಂದ ಗ್ರಂಥಾಲಯಕ್ಕೆ ಬರುವ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿ ಇಲ್ಲಿಗೆ ಬರುವುದರಿಂದ ವಾಸನೆ ಕುಡಿದುಕೊಂಡು ಪತ್ರಿಕೆ, ಪುಸ್ತಕ ಓದಲು ಆಗುತ್ತಿಲ್ಲ, ಆದ್ದರಿಂದ ಇಲ್ಲಿಗೆ ತಂತಿ ಬೇಲಿ ವ್ಯವಸ್ಥೆಯನ್ನು ಹಾಕಿಸಿಕೊಡಿ ಎಂದು ನಗರಸಭೆ ಅಧಿಕಾರಿಗಳಿಗೆ ನಮ್ಮ ವಾಹಿನಿ ಮುಖಾಂತರ ಮನವಿ ಮಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ಯಮನೂರು, SMART NEWS Kannada, ಹರಿಹರ.
ಪ್ರತಿನಿತ್ಯ ಜನರು ಓದು ಬರುವಂಥ ಜಾಗ ಇದು. ಜ್ಞಾನ ದೇವಾಲಯ ಅಂತ ಹೆಸರಾದಂಥ ಗ್ರಂಥಾಲಯ ಇದು. ಇದು ಸಂಬಂಧಪಟ್ಟ ಅಧಿಕಾರಿಗಳು ನೀವೇನು ಮಾಡ್ತಿದ್ದೀರಾ? ಈ ಹರಿಹರದಲ್ಲಿ ಇಷ್ಟೆಲ್ಲ ಕೆಟ್ಟ ನಾಥ ಗುರುನಾಥ ಆಗಿದ್ರು ಕೂಡ ಅಧಿಕಾರಿಗಳು ಯಾರು ಗಮನಿಸಿಲ್ಲ. ಇಲ್ಲಿ ತಕ್ಷಣ ಇದನ್ನು ನಾಳೆ ಅಥವಾ ಸಂಜೆ ಹೊತ್ತಿಗೆ ಇದನ್ನು ಸ್ವಚ್ಛತೆಯನ್ನು ಕ್ರಮ ತಗೊಳ್ಳಿಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ನಗರಸಭೆಯನ್ನು ಮುತ್ತಿಗೆ ಹಾಕುವಂಥ ಸಂದರ್ಭ ಬರುತ್ತೆ. ಅದಕ್ಕೆ ಅವಕಾಶ ಕೊಡಲಾದನೆ ಇಲ್ಲಿ ಬನ್ನಿ, ಇಲ್ಲಿ ಎದುರುಗಡೆ ಬನ್ನಿ, ತಮ್ಮ ಅಧಿಕಾರಿಗಳನ್ನು ಮತ್ತು ನಗರಸಭೆ ಸದಸ್ಯರು ಕೂಡ ಈ ಭಾಗವನ್ನು ಬಂದು ಈ ಭಾಗವನ್ನು ಸಂಪೂರ್ಣವನ್ನು ಚೆಕ್ ಮಾಡಬೇಕು. ಈ ಭಾಗದಲ್ಲಿ ಎಂಥ 5 ನಿಮಿಷ ಕಾಲಗಳನ್ನು ಈ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಆಗಲ್ಲ. ಯಾಕಂದರೆ ಇಲ್ಲಿ ಪ್ರತಿಯೊಂದು ಕೂಡ ಎಡಭಾಗ ಬೇರೆ ಇದೆ, ಬಲಭಾಗ ಮತ್ತು ಎದುರುಗಡೆ, ಈ ಮೂರು ಭಾಗದಲ್ಲಿ ಇರೋಂಥ ಗಲೀಜನ್ನು ಈ ನಗರಸಭೆಯವರಿಗೆ ಎಚ್ಚರಿಸ್ಕೊಳ್ಳಿಲ್ಲ ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಗಮನಕ್ಕೆ ಹಾಕಿ ಇವೆಲ್ಲ ಸ್ವಚ್ಛತೆ ಕಾರ್ಯಕ್ರಮವನ್ನು ಆಗಲಿಲ್ಲ ಅಂದರೆ ತಕ್ಷಣವೇ ನಗರಸಭೆಗೆ ಮುತ್ತಿಗೆ ಹಾಕೋದು ಕಾಯಮು ಮತ್ತು ಪ್ರತಿಭಟನೆ ಮಾಡಿ ಹರಿಹರದಲ್ಲಿ ಇದು ನೋಡ್ರಿ, ಈ ದೇವಾಲಯ ಅಂತ ಬೋರ್ಡ್ ಹಾಕಿದ್ದಾರೆ. ಈ ದೇವಾಲಯಕ್ಕೆ ಒಂದು ಮರದಿ ಬೇಡ. ಇಲ್ಲಿ ಕುಡುಕರ ಅವಳಿ, ಈ ಕಡೆ ಗಲೀಜಿನ ಅವಳಿ, ರಿಸೆಸ್ ಅವಳಿ ಮತ್ತು ಮೂತ್ರ ಇಲ್ಲೇ ಮಾಡ್ತಾರೆ ಎದುರುಗಡೆ. ಅಂದಮೇಲೆ ಕನ್ಸೂರೆನ್ಸ್ ಗಾಡಿಗಳು ಇದ್ದಾವೆ. ಯಾರು ಅಕ್ರಮ ಮಾಡ್ಕೊಳಕ್ಕೆ ಅವಕಾಶ ಕೊಟ್ರಿ ಆ ಕನ್ಸೂರೆನ್ಸು ಮತ್ತು ಆ ಭಾಗ ಕನ್ಸೂರೆನ್ಸು ಈ ಯಾರು ಪರ್ಮಿಷನ್ ಕೊಟ್ರಿ, ಇದಕ್ಕೆ ಯಾರೇ ಶಾಮೀಲಾಗಿದ್ದೀರಿ, ಆ ತಕ್ಷಣ ಆ ಕನ್ಸೂರೆನ್ಸ್ ಗಾಡಿಗಳನ್ನು ಹೊಡಿಬೇಕು ಮತ್ತು ಅಲ್ಲಿ ಚರಂಡಿಗಳನ್ನು ಸ್ವಚ್ಛ ಆಗಬೇಕು. ಯಾರೂ 5 ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ ಈ ಜಾಗದಲ್ಲಿ. ಹೆಣ್ಮಕ್ಳು ಬರ್ತಾರೆ, ಅವರು ಕೂಡ ಮುಚ್ಕೊಂಡ್ ಬರ್ತಾರೆ ಈ ಜಾಗದಲ್ಲಿ. ತಕ್ಷಣ ಅಧಿಕಾರಿಗಳ ಗಮನಿಸಬೇಕು, ಇಲ್ಲ ಅಂದರೆ ಮುಂದಿನ ದಿನಗಳ ಉಗ್ರವಂತ ಹೋರಾಟ ಮಾಡೋ ಕಾಲ ಹತ್ರ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇದು ಖಂಡನೆ ಮಾಡುತ್ತೆ ಅಂತೇಳಿ ಅಧ್ಯಕ್ಷರು ರಮೇಶ್ ಮಾನಿ.
ಈಗ ಏನದು ನಗರಸಭೆ, ಹರಿಹರ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಜಿಲ್ಲಾ ಗ್ರಂಥಾಲಯದಲ್ಲಿ ಇವತ್ತು ನಾವು 5 ವರ್ಷದಿಂದ ಇಲ್ಲಿ ದಿನಪತ್ರಿಕೆಯನ್ನು ಓದೋಕ್ಕೆ ಬರ್ತೀವಿ. ಇಲ್ಲಿ ಸಾರ್ವಜನಿಕರು ಭಾಳ ಈಗ ಹರಿಹರ ಎಲ್ಲ ನಗರ ಜನರು ಎಲ್ಲ ಇವರು ಸಾರ್ವಜನಿಕರು ಇಲ್ಲಿ ಓದಕ್ಕೆ ಬರ್ತಾರೆ. ಪತ್ರಿಕೆ, ದಿನಪತ್ರಿಕೆ. ಇಲ್ಲಿ ಸುತ್ತಮುತ್ತ ನೀನು ಗ್ರಂಥಾಲಯ ಸುತ್ತಮುತ್ತ ಭಾಳ ಗಲೀಜಿದೆ. ಆಮೇಲೆ ಪ್ರತಿದಿನ ಇಲ್ಲಿ ಸಾರ್ವಜನಿಕರು ಬಂದು ಇಲ್ಲಿ ರಿಸರ್ಚ್ ಮಾಡೋದು ಮತ್ತು ಗಲೀಜು ಮಾಡೋದು ಮತ್ತು ಅಂತ ಇಂಥ ಪ್ಲಾಸ್ಟಿಕ್ ಪೇಪರ್ಗಳು, ಅಂತ ಇಂಥ ಇದು ವೇಸ್ಟ್ ಪೇಪರ್ಗಳು ಇಲ್ಲಿ ಬಗಾಸ್ ಹೋಗ್ತಾರೆ. ಇಲ್ಲಿ ಇದರಿಂದ ಏನಾಗುತ್ತೆ, ಮಳೆ ಬಂದು ಅದು ಕೊಳೆತು ಜನರಿಗೆ ಇಲ್ಲಿ ಭಾಳ, ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತತಿ.
ಇದು ಸ್ಥಾಪನೆ ಆದಾಗಿದ್ದನೂ ಕೂಡ ನಾವಿಲ್ಲಿ ಬರ್ತಾನೆ ಇದ್ದೇವೆ. ಇತ್ತೀಚೆಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ವಿದ್ಯಾರ್ಥಿಗಳು ತುಂಬ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಕಸದ ವ್ಯವಸ್ಥೆ ಸರಿ ಇಲ್ಲದಿರ್ತಕ್ಕಂಥದ್ದು, ಆಮೇಲೆ ಮೂತ್ರ ವಿಸರ್ಜನೆ ಅಲ್ಲದೆ ಇಲ್ಲೆಲ್ಲ ಕೂಡ ಮಾಡ್ತಾರೆ. ಆಮೇಲೆ ಇನ್ನೊಂದು ಪ್ರಮುಖವಾದ ಸಮಸ್ಯೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಕುಡುಕರ ಹಾವಳಿ ಭಾಳ ಆಗ್ಬಿಟ್ಟಿದೆ. ಈ ಡೋರ್ ನೋಡ್ಬೋದು, ಆ ಡೋರ್ ಓಪನ್ ಮಾಡೋದ್ರಿಂದ ಡ್ರಿಂಕ್ಸ್ ಮಾಡ್ಕೊಂಡು ಇಲ್ಲೇ ಬರ್ತಾರೆ. ಇಲ್ಲೇ ಬಂದ್ಬಿಟ್ಟು ಕೆಲವು ಸರಿ ಲೈಬ್ರರಿ ಒಳಗೆ ಕೂತ್ಕೊಂತಾರೆ. ಅವ್ರನ್ನ ಆಚೆಗಟ್ಟೋದು ತುಂಬ ಕಷ್ಟ ಆಗ್ತಿದೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಲೈಬ್ರರಿ ವ್ಯವಸ್ಥಾಪಕರು ಅಂಗವಿಕಲರು, ಅವ್ರ ಕೈಗೆ ಆಗ್ತಾ ಇಲ್ಲ. ಆಮೇಲೆ ಅವರಿಂದ ನಾವು ಅವಾಚ್ಯ ಪದಗಳನ್ನ ಬಯಸ್ಕೋಬೇಕಾಗುತ್ತೆ. ಮತ್ತೆ ತಿರುಗಿ ಹೊಡೆಯಲಿಕ್ಕೆ ಬರ್ತಾರೆ. ಈ ಥರ ಸಮಸ್ಯೆಗಳು ಇಲ್ಲಿ ಹೆಣ್ಮಕ್ಳು ಬರ್ತಾರೆ, ಅವರೆಲ್ಲ ನಮ್ಮ ಸಹೋದರ ಸಹೋದರಿ ಇದ್ದಂಗೆ. ಹಾಗಾಗಿ ಇದೊಂದು ಮುಜುಗರಕ್ಕೆ ಈಡು ಮಾಡುವಂಥ ಒಂದು ಪರಿಸ್ಥಿತಿ ಇಲ್ಲಾಗಿದೆ. ದಯಮಾಡಿ ಈ ಒಂದು ಮೂತ್ರ ವಿಸರ್ಜನೆ ಮಾಡುವಂಥದ್ದನ್ನ ಇಲ್ಲಿ ಸಂಪೂರ್ಣ ತಡೆಗಟ್ಟಬೇಕು. ಆಮೇಲೆ ಸ್ವಚ್ಛತೆ ಪ್ರತಿ ದಿವಸನೂ ಇಲ್ಲಿ ಸ್ವಚ್ಛವಾಗಬೇಕು ಪರಿಸರ. ಹಾಗಾಗಿ ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೋ ಅದನ್ನ ಆ ಒಂದು ಈ ಕೆಲಸವನ್ನು ಶೀಘ್ರವಾಗಿ ಪರಿಶೀಲಿಸಿ ಅದನ್ನ ತಡಿಬೇಕು ಅಂತೇಳಿ ಒಂದು ಸೂಕ್ತವಾದ ಕ್ರಮ ಕೈಗೊಳ್ಬೇಕಂತೇಳಿ ಈ ಮೂಲಕ ನಾನು ಲೈಬ್ರರಿಯ ಓದುಗರ ಪರವಾಗಿ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ನರ್ಕಿ ಎಲ್ಲ ಹಾಕಿದ್ರು, ಅದು ಬಿದಿರಿಂದು. ಆಮೇಲೆ ಎಲ್ಲ ತುಂಬ ಚೆನ್ನಾಗಿತ್ತು. ಒಂದು ತಿಂಗಳು 2-3 ತಿಂಗಳ ತನಕ ಇತ್ತು. ಆಮೇಲೆ ಏನಾಯಿತು, ಮತ್ತೆ ರಾತ್ರಿ ರಾತ್ರಿನೇ ಕಿತ್ಕೊಂಡು ಅದೆಲ್ಲ ಇದಾಯಿತು ಸರ್. ತುಂಬ ಅವರೆಲ್ಲ ಅವರ ಸಹಪಾಠಿಗಳು ಅವರೆಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು. ಅವರೇ ಅಂತಲ್ಲ, ಒಟ್ಟು ಸಾರ್ವಜನಿಕರು ಎಲ್ಲರೂ ಕಂಪ್ಲೇಂಟ್ ಮಾಡಿದ್ರು ಫಸ್ಟು. ಮಾಡಿದಾಗ ಎಲ್ಲ ಇದು ಮಾಡಿ ಇದು ಫುಲ್ ಕಟ್ರಿ ಅಂದ್ವಿ ನಾವು. ಅವರು ಅದಕ್ಕೇನಂದ್ರು, ಇದೇನೋ ಸಾರ್ವಜನಿಕರ ಜಾಗ, ಬರೋಕ್ಕಾಗಲ್ಲ, ಅದೇನೋ ಪಕ್ಕದ್ದು ಇಸ್ತ್ರಿ ಅಂಗಡಿ ಇದೆಯಲ್ಲ, ಅದೇನೋ ಕೋರ್ಟಿಗೆ ಬಿದ್ದಿದೆ, ಅದು ಸಾರ್ವಜನಿಕರ ಜಾಗ, ಅದು ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು ನಮ್ಮ ಸಿಬ್ಬಂದಿಗಳು 3 ಜನ ಇದ್ದೀವ, ಮೂವರನ್ನೂ ನಾವು ಮೂವರು ಕೇಳಿದ್ವಿ. ನಾವು ಕೇಳಿದ್ದಕ್ಕೆ ಅವರು ಇದನ್ನು ಮಾಡಿದ್ರು. ಅದಕ್ಕೆ ನರಕಿ ಹಾಕಿದ್ರು ಅವರು ಬಿದಿರಿಂದು.
ಈಗ ತೊಂದರೆ ಎಷ್ಟು ದಿನದಿಂದ ಆಗ್ತೈತಮ್ಮ?
ಇದು ನಾವು ಬರೋಕ್ಕಿಂತ ಮೊದಲಿಂದನೂ ಇದೆ ಅಂತ್ರಿ, ಗೊತ್ತಾ? ನಮಗೆ ಗೊತ್ತಿಲ್ಲ, ನಾವು ಬರೋಕ್ಕಿಂತ ಮೊದಲಿಂದನೂ ಇದೆ.
ಇಲ್ಲಿ ತೊಂದರೆ ಮಾಡಿ ಹೋಟ್ಲವ್ರ ಇಲ್ಲಿ ಬರ್ತಕ್ಕಂಥವ್ರು.
ತೊಂದರೆ ಮಾಡಲ್ಲ ಅಂದರೆ ಇಲ್ಲಿ ವಾಶ್ರೂಮಿಗೆ ಹೋಗೋದು ಎಲ್ಲ ಗಲೀಜು ಮಾಡಿ ಹೋಗ್ತಾರೆ ಅಷ್ಟೇ.
ಹ್ಞೂ
ಅದು ಒಂದು. ಇನ್ನು ಬೇರೆಯವ್ರು ಯಾರೂ ನಮಗೆ ತೊಂದರೆ ಮಾಡಲ್ಲ.
ಹ್ಞೂ ಒಳಗಡೆದೆಲ್ಲ ಸ್ವಚ್ಛವಾಗಿದೆ, ಹೊರಗಡೆಗಿಲ್ಲ ಅಂತಂತಂದ್ರೆ.
ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಓದ್ತಾರೆ. ಹಾಂ, ಸ್ವಚ್ಛವಾಗಿದ್ದು. ಹಾಂ, ಹೊರಗಡೆಗೂ ಇಲ್ಲ.
ಹ್ಞೂ
ನಮ್ಮ ಲೈಬ್ರರಿದಾದರೆ ಏನು ಪ್ರಾಬ್ಲಮ್ ಇಲ್ಲರಿ.
ಈಗ ನೀವೇನಾದರೂ ನಗರಸಭೆಗೆ ಯಾವತ್ತಾದರೂ ಅರ್ಜಿ ಕೊಟ್ಟಿದ್ರಾ?
ಹಾಂ, ಅದಕ್ಕೆಲ್ಲ ಅರ್ಜಿ ಎಲ್ಲ ಕೊಟ್ಟು ಅವರೇ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗ್ತಾಯಿದ್ರು.
ಹ್ಞೂ
ಇತ್ತೀಚೆಗೆ ಏನು ಮಾಡಿದಾರೋ ನನಗೆ ಗೊತ್ತಿಲ್ಲ.
ಈಗ ಎಷ್ಟು ದಿನ?